Om shanti. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಿರಾಕಾರ ಸ್ಥಿತಿಯಲ್ಲಿ ಸ್ಥಿತರಾಗಿ ನಿರಾಕಾರ ಪರಮಾತ್ಮನ ಸ್ಮೃತಿಯಲ್ಲಿ ಈ ಒಂದು ಅವ್ಯಕ್ತ ಮಾಸದಲ್ಲಿ ವಿಶೇಷವಾಗಿ ಬಾಪ್ ದಾದಾರವರನ್ನು ಆಹ್ವಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನು ಸ್ಮೃತಿ ಮಾಡುತ್ತಾ ಈ ದಿನದ ಅವ್ಯಕ್ತ ಮುರಳಿ ಚಿಂತನೆಯನ್ನು ಅವ್ಯಕ್ತ ಸ್ಥಿತಿಯಲ್ಲಿದ್ದು ನಾವೆಲ್ಲರೂ ಕೂಡ ಮನನ ಚಿಂತನೆಯನ್ನು ಮಾಡೋಣ. ಈ ಒಂದು ಓಂ ಶಾಂತಿ ಟಿವಿಯ ಮುಖಾಂತರ ಆಲಿಸುತ್ತಿರುವ ಮತ್ತು ವೀಕ್ಷಿಸುತ್ತಿರುವ ನನ್ನೆಲ್ಲ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. आज का वरदान:
संकल्प, बोल, कर्म के व्यर्थ को समर्थन में परिवर्तन करने वाले ಹೋಲಿ ಹಂಸ ಭವ. ಸಂಕಲ್ಪ, ಮಾತು ಮತ್ತು ಕರ್ಮವನ್ನು ವ್ಯರ್ಥದಿಂದ ಸಮರ್ಥದಲ್ಲಿ ಪರಿವರ್ತನೆ ಮಾಡುವಂತಹ ಹೋಲಿ ಹಂಸರಾಗಿ ಎನ್ನುವ ವರದಾನವನ್ನು ಇವತ್ತು ಬಾಬಾರವರು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ವಿಶೇಷವಾದ ಅವ್ಯಕ್ತ ಮಾಸದಲ್ಲಿ ನಾವೆಲ್ಲ ಆತ್ಮರು ಅವ್ಯಕ್ತ ಸ್ಥಿತಿಯಲ್ಲಿದ್ದು ಈ ಒಂದು ವರದಾನವನ್ನು ಸಂಕ್ಷಿಪ್ತವಾದ ಚಿಂತನೆಯೊಂದಿಗೆ ಅರ್ಥೈಸಿಕೊಳ್ಳೋಣ. ಹೋಲಿ ಹಂಸ ಭವ ಎನ್ನುವ ವರದಾನ ಯಾವಾಗ ಅದನ್ನು ನಾವು ಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ಸಾಧ್ಯ ಅನ್ನುವಂಥ ಒಂದು ಫಾರ್ಮುಲಾವನ್ನು ಕೊಟ್ಟಿದ್ದಾರೆ. Holy Hans is equal to Samarth Sankalp plus Samarth ಮಾತು ಪ್ಲಸ್ ಸಮರ್ಥ ಕರ್ಮ. ಈ ಥರ ನಾವು ನೋಡಬೇಕಾಗತ್ತೆ. ಯಾರು ಹೋಲಿ ಹಂಸರು ಅಂತಂದರೆ ಅವರಲ್ಲಿ ಸಮರ್ಥ ಸಂಕಲ್ಪ, ಸಮರ್ಥ ಮಾತು ಮತ್ತು ಸಮರ್ಥ ಕರ್ಮ ಇರಬೇಕಾಗತ್ತೆ ಅಂತ ಬಾಬರವರು ಹೇಳ್ತಾರೆ. ಇದನ್ನು ಒಂದು ಫಾರ್ಮುಲಾ ರೂಪದಲ್ಲಿ ಹಾಕೋದಾದರೆ ಯಾವ ರೀತಿ ಹಾಕಬಹುದು? Holy Hans is equal to ಸಂಕಲ್ಪ ಪ್ಲಸ್ ಮಾತು ಪ್ಲಸ್ ಕರ್ಮ ಡಿವೈಡೆಡ್ ಬೈ ವ್ಯರ್ಥ. ಅಂದರೆ ವ್ಯರ್ಥ ಇಲ್ಲದೆ ಇರುವಂತಹ ಸಂಕಲ್ಪ, ಮಾತು, ಕರ್ಮ ಯಾರಲ್ಲಿ ಇರುತ್ತೋ ಅವರೇ ನಿಜವಾದ ಹೋಲಿ ಹಂಸ್ ಎನ್ನುವಂಥ ಒಂದು ವರದಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪ್ರಾಪ್ತಿ ಮಾಡಿಕೊಳ್ಳೋದಕ್ಕೆ ಒಂದು ಫಾರ್ಮುಲಾವನ್ನು ನಮಗೆ ಇಟ್ಟಿದ್ದಾರೆ. ಹಾಗಾಗಿ ಈ ದಿನ ನಾವು ಹೋಲಿ ಹಂಸ್ ಅಂದರೆ ಅದನ್ನು ನಾವು ಎರಡು ರೀತಿಯಲ್ಲಿ ನೋಡ್ತೇವೆ ಹೊರಗಡೆ. ಒಂದು, ಅದನ್ನು ಪವಿತ್ರತೆ ಸಂಕೇತ ಅಂತ ತಗೊಳ್ತೀವಿ. ಇನ್ನೊಂದು, ಸರಿಯಾದ ಆಯ್ಕೆ, ನಿರ್ಣಯ ಶಕ್ತಿ, ಕಲ್ಲು ಯಾವುದು ಹರಳು ಯಾವುದು ಅನ್ನೋದನ್ನು ಅದು ಡಿವೈಡ್ ಮಾಡುತ್ತೆ, ಹಾಲು ಯಾವುದು ನೀರು ಯಾವುದು ಅನ್ನೋದನ್ನು ನಿರ್ಧರಿಸುತ್ತೆ ಅನ್ನುವ ಕಾರಣಕ್ಕಾಗಿ ಅದನ್ನು ಪ್ರಸಿದ್ಧಿ ಮಾಡ್ತೇವೆ. ಹಾಗಾಗಿ ಅದರ ಅರ್ಥ ಏನು, ಸಮರ್ಥರು ಮಾತ್ರ ಅದನ್ನು ಗುರುತಿಸಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಆ ಸಮರ್ಥತೆಗೆ ಆ ಒಂದು ಹಂಸವನ್ನು ಆಯ್ಕೆ ಮಾಡಿಕೊಳ್ಳುವಂಥದ್ದು. ಹಾಗಾಗಿ ಇವತ್ತು ಬಾಬಾರವರು ಹೇಳ್ತಾರೆ, ಸಮರ್ಥ ಮಾತು, ಸಮರ್ಥ ಸಂಕಲ್ಪ, ಸಮರ್ಥ ಕರ್ಮ ಅಂತ. ಎಲ್ಲರೂ ಮಾತಾಡ್ತೀವಿ, ಎಲ್ಲರೂ ಸಂಕಲ್ಪ ಮಾಡ್ತೀವಿ, ಎಲ್ಲರೂ ಕರ್ಮ ಮಾಡ್ತೇವೆ. ಆದರೆ ಬರೀ ಸಮರ್ಥ ಮಾತು, ಸಮರ್ಥ ಸಂಕಲ್ಪ, ಸಮರ್ಥ ಕರ್ಮವನ್ನೇ ಮಾಡುವಂಥವ್ರು ಸಮರ್ಥರಾಗಿದ್ದವರು ಮಾತ್ರ, ಯೋಗ್ಯರಾಗಿದ್ದವರು ಮಾತ್ರ, ಆ ಒಂದು ತೀಕ್ಷ್ಣತೆ ಇರುವವರು ಮಾತ್ರ ಅನ್ನುವಂಥದ್ದು ಇಲ್ಲಿ ಸಾಬೀತಾಗತ್ತೆ. ಎಲ್ಲ ಪಕ್ಷಿಗಳು ನೀರನ್ನೂ ಕುಡಿಯುತ್ತೆ, ಹಾಲನ್ನೂ ಕುಡಿಯುತ್ತೆ. ಆದರೆ ಹಂಸ ಮಾತ್ರ ಬರೀ ಹಾಲನ್ನು ಮಾತ್ರ ಹೀರಿಕೊಳ್ಳುತ್ತೆ. ಅಂದರೆ ಹಾಲನ್ನು ಡಿವೈಡ್ ಮಾಡುತ್ತೆ ಮಿಕ್ಸ್ ಮಾಡಿದ್ರೆ. ಹರಳುಗಳ ಮಧ್ಯೆ ಕಲ್ಲುಗಳಿದ್ರೆ ಕಲ್ಲನ್ನು ಬೇರೆ ಹರಳನ್ನು ಬೇರೆ ಗುರುತಿಸುತ್ತೆ. ಅಂದರೆ ಆ ಒಂದು ಸೂಕ್ಷ್ಮ ದೃಷ್ಟಿ, ಆ ಒಂದು ಸಮರ್ಥ ದೃಷ್ಟಿ ಮತ್ತು ಆ ಒಂದು ಯೋಗ್ಯತೆ ಹಂಸದಲ್ಲಿ ನಾವು ಕಾಣಬಹುದು. ಹಾಗಾಗಿ ಜಗತ್ತಿನಲ್ಲಿ ಇರುವವರು ಎಲ್ಲರೂ ಕೂಡ ಈ ಕರ್ಮಕ್ಷೇತ್ರದಲ್ಲಿ ಇಲ್ಲಿ ಸಂಕಲ್ಪ, ಮಾತು ಮತ್ತು ಕರ್ಮದ್ದೇ ಇಲ್ಲಿ ಮುಖ್ಯ ಭೂಮಿಕೆಯಾಗಿರುತ್ತೆ. ಯಾರೂ ಇದರಿಂದ ಭಿನ್ನ ಆಗಿರೋದಿಲ್ಲ. ಎಲ್ಲರೂ ಸಂಕಲ್ಪ ಮಾಡಲೇಬೇಕು, ಮಾತಾಡಲೇಬೇಕು, ಕರ್ಮ ಮಾಡಲೇಬೇಕು.
ಇದು ಈ ಸಾಕಾರ ಪ್ರಪಂಚದ ಕರ್ಮಕ್ಷೇತ್ರದ ನಿಯಮ. ಇದರಿಂದ ಯಾರೂ ಹೊರತಾಗಿ ಉಳಿಯೋಕೆ ಸಾಧ್ಯವಿಲ್ಲ. ಹಾಗಾಗಿ ನಾವು ಈ ಸಮಯದಲ್ಲಿ ನಮ್ಮನ್ನು ನಾವು ಸಮರ್ಥರು ಅಂತ ಅಂದ್ಕೊಳ್ಬೇಕು ಅಂದರೆ, ನಾವು ಹೋಲಿ ಹಂಸರಾಗಬೇಕು ಅಂತಂದರೆ, ಹೋಲಿ ಹಂಸ ಪವಿತ್ರತೆ ಇನ್ನೊಂದು ಸೂಚಕವಾಗಿ ನಾವು ತಗೊಳ್ತೇವೆ. ಪವಿತ್ರತೆ ಅನ್ನೋದು ಒಂದು ಶಕ್ತಿ ಅಂತ ಅದರ ಅರ್ಥ. ಯಾರಲ್ಲಿ ಪವಿತ್ರತೆಯ ಶಕ್ತಿ ಇದೆಯೋ ಅದರ ಸೂಚನೆ ಸಮರ್ಥತೆ ಅನ್ನೋದು ನಮಗೆ ಅರ್ಥ ಆಗಬೇಕು. ಸಮರ್ಥತೆ ಮತ್ತು ಪವಿತ್ರತೆ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಈ ಸಮರ್ಥತೆ ಇದ್ದಲ್ಲಿ ಪವಿತ್ರತೆ ಇದ್ದೇ ಇರುತ್ತೆ. ಎಲ್ಲಿ ಪವಿತ್ರತೆ ಇರುತ್ತೆ ಅಲ್ಲಿ ಸಮರ್ಥತೆಯೂ ಕೂಡ ಹಾಜರಿರುತ್ತೆ. ಒಂದು ನಮ್ಮಲ್ಲಿ ಸಮರ್ಥತೆ ಕಡಿಮೆ ಆಗಿದೆ ಅಂತಂದ್ರೆ ಅಲ್ಲಿ ಪವಿತ್ರತಾ ಶಕ್ತಿ, ಸ್ವಚ್ಛತಾ ಶಕ್ತಿ ಕಡಿಮೆ ಆಗಿದೆ ಅಂತಾನೆ ಸೂಚನೆ. ಓಕೆ, ಇವರಲ್ಲಿ ಪವಿತ್ರತೆ ತುಂಬುತ್ತಾ ಇದೆ ಅಂತಂದ್ರೆ ಅದರ ಸೂಚನೆ ಆಗಿರುತ್ತೆ ಸಮರ್ಥತೆ. ಪ್ರತಿಯೊಂದು ಮಾತಿನಲ್ಲೂ ಅವರಿಗೆ ನಿಘಾ ಇರುತ್ತೆ, ಮಾಡುವ ಒಂದೊಂದು ಸಂಕಲ್ಪದ ಮೇಲೆ ಗಮನ ಇರುತ್ತೆ, ಆಡುವ ಮಾತಿನ ಮೇಲೆ ಹಿಡಿತ ಇರುತ್ತೆ. ಅದಕ್ಕೆ ಅವರನ್ನ ಸಂಯಮಿಗಳು ಅಂತ ಕರೀತಾರೆ, ಸ್ಥಿರ ಬುದ್ಧಿಯವರು ಅಂತ ಕರೀತಾರೆ, ಅಚಲ್ ಅಟಲ್ ಅಟೂಟರಾಗಿರುವವರು ಅಂತ ಹೇಳ್ತಾರೆ, ಬಿಂದುವಾಗಿರುವವರು ಅಂತ ಹೇಳ್ತಾರೆ, ಸಾರದಲ್ಲಿರುವವರು ಅಂತ ಹೇಳ್ತಾರೆ, ತ್ರಿಕಾಲ ಜ್ಞಾನಿಗಳು ಅಂತ ಹೇಳ್ತಾರೆ, ತ್ರಿನೇತ್ರಿಗಳು ಅಂತಲೂ ಕರೀತಾರೆ, ತ್ರಿಮೂರ್ತಿಗಳು ಕೂಡ ಆಗಿರ್ತಾರೆ. ಯಾರು ಯಾರು ಪವಿತ್ರತೆಯ ಶಕ್ತಿಯನ್ನ ಹೊಂದಿರ್ತಾರೋ ಅವರಲ್ಲಿ ಸಮರ್ಥತೆಯ ಶಕ್ತಿಯು ಕೂಡ ಅವರ ಆಯುಧದಂತೆ ಇರುತ್ತೆ, ಅವರ ಅಸ್ತ್ರದಂತೆ ಕೆಲಸ ಮಾಡುತ್ತೆ. ಅವರ ಸಮರ್ಥತೆಯೇ ಅವರ ಸಕ್ಸಸ್, ಅವರ ಜಯಕ್ಕೆ ಕಾರಣವಾಗುತ್ತೆ, ಜಯದ ಮೆಟ್ಟಿಲುಗಳನ್ನು ಹಾಕಿಕೊಡುತ್ತೆ ಅವರಲ್ಲಿರುವ ಸಮರ್ಥತೆ. ಹಾಗಾಗಿ ಈ ದಿನ ನಾವು ಸಹ ಈ ಒಂದು ವರದಾನದಿಂದ ಬಾಬಾರವರಿಗೆ ನಾವು ಪ್ರಾಮಿಸ್ ಮಾಡಿ ನಮ್ಮಲ್ಲಿ ತಂದುಕೊಳ್ಳುವ ಪರಿವರ್ತನೆ ಏನು ಅಂತಂದರೆ, ಬರೀ ಮಾತಾಡೋದಲ್ಲ, ಬರೀ ಸಂಕಲ್ಪ ಮಾಡೋದಲ್ಲ, ಬರೀ ಕರ್ಮ ಮಾಡೋದಲ್ಲ, ನಾವು ಜ್ಞಾನಿಗಳು, ನಾವು ಯೋಗಿಗಳು, ನಾವು ಆತ್ಮಿಕ ಹಂಸ ಪಕ್ಷಿಗಳಾಗಿದ್ದೇವೆ. ಪ್ರತಿನಿತ್ಯ ನಾವು ಮುರಳಿಯನ್ನು ಕೇಳ್ತೇವೆ, ಶ್ರೀಮತದ ಅನುಸಾರ ಧಾರಣೆಯನ್ನು ಮಾಡಿಕೊಂಡಿದ್ದೇವೆ. ಅಂದ ಮೇಲೆ ನಾವು ಸಮರ್ಥರಾಗಿರಬೇಕಾಗತ್ತೆ. ಎಲ್ಲರ ಮಾತಿಗೂ ನಮ್ಮ ಮಾತಿಗೂ, ಎಲ್ಲರ ವಿಚಾರಧಾರೆಗೂ ನಮ್ಮ ವಿಚಾರಧಾರೆಗೂ, ಎಲ್ಲರ ಕರ್ಮಕ್ಕೂ ನಮ್ಮ ಕರ್ಮಕ್ಕೂ ತುಂಬ ವ್ಯತ್ಯಾಸ ಇರಬೇಕಾಗತ್ತೆ. ಹಾಗಾಗಿ ಬರೀ ಮಾತು, ಬರೀ ಸಂಕಲ್ಪ, ಬರೀ ಕರ್ಮ ಸಹಜವಾಗಿರುವಂಥದ್ದು. ಆದರೆ ಸಮರ್ಥ ಸಂಕಲ್ಪ, ಸಮರ್ಥ ಮಾತು, ಸಮರ್ಥ ಕರ್ಮವನ್ನೇ ಮಾಡಲಿಕ್ಕೆ ಒಂದು ಅಸಾಮಾನ್ಯ ಶಕ್ತಿ ಬೇಕಾಗತ್ತೆ. ಅಂತಹ ಶಕ್ತಿ ಇರುವವರನ್ನೇ ಯೋಗಿಗಳು, ಜ್ಞಾನಿಗಳು ಅಂತ ಕರೆಯಲಾಗುತ್ತೆ. ಮತ್ತು ಅವರಲ್ಲಿ ಪವಿತ್ರತೆಯ ಶಕ್ತಿಯು ಅಗಾಧವಾಗಿರಬೇಕಾಗತ್ತೆ. ಒಂದು ರೀತಿಯಲ್ಲಿ ಪವಿತ್ರತೆ ಅಂತಂದರೆ ಬರೀ ಸ್ಥೂಲ ಮತ್ತು ಸೂಕ್ಷ್ಮ ಸ್ವಚ್ಛತೆ ಅಂತ ನಾವು ಭಾವಿಸ್ತೇವೆ. ಆದರೆ ಅದರ ಪರಿಭಾಷಣೆ ಆಗಿದೆ ಸಮರ್ಥತೆ. ಒಂದು ಧೈರ್ಯ, ಎಲ್ಲಿ ಪವಿತ್ರತೆ ಇರುತ್ತೋ ಅಲ್ಲಿ ಧೈರ್ಯ ಇರುತ್ತೆ, ಎಲ್ಲಿ ಧೈರ್ಯ ಇರುತ್ತೋ ಅಲ್ಲಿ ಸಮರ್ಥತೆ ಇರುತ್ತೆ. ಯಾಕೆಂದರೆ ನಾವು ಆಡುವ ಮಾತು ನೇರವಾಗಿರಬಹುದು, ಆದರೆ ಸತ್ಯವಾಗಿರುತ್ತೆ. ಮಾಡುವ ಸಂಕಲ್ಪ ಸರಿಯಾಗಿಯೇ ಮಾಡಲಿಕ್ಕೆ ಒಂದು ಧೈರ್ಯ ಬೇಕಾಗತ್ತೆ. ಆಡುವ ಮಾತು ಸರಿಯಾಗಿ ಆಡಲಿಕ್ಕೆ ಒಂದು ಶಕ್ತಿ ಅಥವಾ ಧೈರ್ಯ ಬೇಕಾಗತ್ತೆ. ಹಾಗಾಗಿ ಸಮರ್ಥತೆ ಇರುವಲ್ಲಿ ಧೈರ್ಯ ಇರುತ್ತೆ. ಧೈರ್ಯ ಇರಬೇಕು ಅಂದರೆ ಅಲ್ಲಿ ಪವಿತ್ರತೆ, ಸ್ವಚ್ಛತೆ ಇರಬೇಕಾಗತ್ತೆ. ಮತ್ತು ಪವಿತ್ರತೆಯ ಪರಿಣಾಮನೇ ಸಮರ್ಥರಾಗೋದು ಅಂದಮೇಲೆ ಯಾರು ವ್ಯರ್ಥ ಮುಕ್ತರಾಗಿದ್ದಾರೆ ಅವರೇ ನಿಜವಾದ ಪವಿತ್ರ ಆತ್ಮರು ಅನ್ನುವ ಸತ್ಯವನ್ನು ನಾವು ಅರ್ಥ ಮಾಡಿಕೊಳ್ಬೇಕಾಗತ್ತೆ. ನಮ್ಮಲ್ಲಿ ಪವಿತ್ರತೆ ಇದೆಯಾ ಅಥವಾ ನಾವು ಅಪವಿತ್ರರ ಅಂತ ನೋಡಿಕೊಳ್ಳೋದಕ್ಕೆ ನಮ್ಮನ್ನು ನಾವು ಚೆಕ್ ಮಾಡಿಕೊಳ್ಬೇಕು ಅಂದರೆ ನಮ್ಮ ಮಾತು, ನಮ್ಮ ಸಂಕಲ್ಪ, ನಮ್ಮ ಕರ್ಮದಲ್ಲಿ ವ್ಯರ್ಥ ಇದ್ದರೆ ನಾವು ಅಪವಿತ್ರರು.
ನಮ್ಮ ಮಾತು, ನಮ್ಮ ಸಂಕಲ್ಪ, ನಮ್ಮ ಕರ್ಮದಲ್ಲಿ ಸಮರ್ಥತೆ ಕಾಣಿಸ್ತಾ ಇದ್ದರೆ, ನಮ್ಮ ಆತ್ಮಸಾಕ್ಷಿಗೆ ಅದು ಸತ್ಯ ಗೋಚರಿಸ್ತಾ ಇದ್ದರೆ, ನಾನು ಪವಿತ್ರ ಆತ್ಮ ಅಂತ ಆ ಸ್ವಮಾನದಲ್ಲಿ ನಾನು ಸದಾ ಇದ್ದೀನಿ ಅನ್ನುವಂಥ ಒಂದು ಸ್ಮೃತಿಯನ್ನು, ಖುಷಿಯನ್ನು ಅನುಭವ ಮಾಡಬಹುದು. ಆದರೆ ಪವಿತ್ರತೆಗೆ ಬೇರೆ ಬೇರೆ ವ್ಯಾಖ್ಯಾನಗಳನ್ನು ನಾವು ಮಾಡಿಕೊಂಡು ಬರೀ ವ್ಯರ್ಥ ಕರ್ಮ, ವ್ಯರ್ಥ ಮಾತು, ವ್ಯರ್ಥ ಸಂಕಲ್ಪ, ಇದು ಬಲಹೀನತೆಯ ಲಕ್ಷಣ, ಇದು ಅಧೈರ್ಯವಂತರ ಲಕ್ಷಣ. ಇದು ಹಿಂದೆ ಒಂದು ಮಾತಾಡೋದು, ಮುಂದೆ ಒಂದು ಮಾತಾಡೋದು, ಅವ್ರ ಬಗ್ಗೆ ಮಾತಾಡೋದು, ಇವ್ರ ಬಗ್ಗೆ ಮಾತಾಡೋದು, ಇಲ್ಲ ಸಲ್ಲದ ವಿಚಾರಗಳನ್ನು ಆಡುವುದು, ಹೇಳುವುದು ಮತ್ತು ಕೇಳುವುದು, ಇದು ಬಲವಂತನ ಲಕ್ಷಣವಲ್ಲ. ಬಲವಂತ ಯಾವತ್ತಿದ್ರೂ ನೇರ ನೇರವಾಗಿ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಾನೆ ಮತ್ತು ಆಡ್ತಾನೆ. ಆದರೂ ಬಲಹೀನ, ಅಧೈರ್ಯ ಇರುವಾತ ಇನ್ನೊಬ್ಬರ ಬಗ್ಗೆ ಹಿಂದೆ ಮುಂದೆ ಆಡಿಕೊಳ್ಳೋದು, ಬೇರೆಯವರನ್ನು ಸೋಲಿಸಲಿಕ್ಕೆ ಸುಳ್ಳುಗಳನ್ನು ಹೇಳುವುದು, ಚಾಡಿಗಳನ್ನು ಹೇಳುವುದು, ಅಪಪ್ರಚಾರವನ್ನು ಮಾಡುವುದು, ಇದೆಲ್ಲವೂ ಬಲವಂತನನ್ನು ಎದುರಿಸಲಿಕ್ಕೆ ಧೈರ್ಯ ಇಲ್ಲದೇ ಇದ್ದಾಗ ಈ ರೀತಿಯ ಕುತಂತ್ರಕ್ಕೆ, ವ್ಯರ್ಥಕ್ಕೆ ಮಣೆ ಹಾಕಬೇಕಾಗತ್ತೆ. ವ್ಯರ್ಥ ಬಲಹೀನನ ಸಂಕೇತವಾಗಿದೆ. ಆ ಬಲಹೀನತೆಯೇ ನಿಜವಾದ ಅಪವಿತ್ರತೆಯಾಗಿದೆ. ಹಾಗಾಗಿ ನಾವೆಲ್ಲರೂ ಸಮರ್ಥರಾಗಬೇಕು ಅಂದರೆ ಮೊದಲು ವ್ಯರ್ಥವನ್ನು ಖಂಡಿತವಾಗಿ ಕಂಡು ತುಂಡಾಗಿ ನಾವು ಸ್ಟಾಪ್ ಮಾಡಲೇಬೇಕು. ಯಾರಿಂದಲೂ ನಾವು ವ್ಯರ್ಥವನ್ನು ಕೇಳಿಸಿಕೊಳ್ಳಲೂಬಾರದು, ಯಾರಿಗೂ ವ್ಯರ್ಥವನ್ನು ನಾವು ಹೇಳಲೂಬಾರದು. ಹಾಗಾಗಿ ಅದು ಸಂಕಲ್ಪದಲ್ಲಿ ಆಗಲಿ, ಅದು ಕರ್ಮದಲ್ಲಿ ಆಗಲಿ, ಅದು ಮಾತಿನಲ್ಲಾಗಲಿ, ಸಮರ್ಥ ಮತ್ತು ಧೈರ್ಯಶಾಲಿ ತನ್ನ ಆತ್ಮೋನ್ನತಿಯ ಬಗ್ಗೆ ಸದಾಕಾಲಕ್ಕಾಗಿ ಗಮನ ಹರಿಸುತ್ತಾನೆ ಮತ್ತು ಸಾಧ್ಯವಾದರೆ ಯಾರು ತನಗಿಂತ ಕೆಳಗಿರುವರೋ ಅವರನ್ನು ಮೇಲೆತ್ತಲು ಪ್ರಯತ್ನಿಸುತ್ತಾನೆ. ಆದರೆ ಏನೂ ಮಾಡದೇ ಇರುವವರು ಮಾತ್ರ ಮಾಡುವವರ ಬಗ್ಗೆ ಮಾತಾಡ್ತಾನೇ ಇರ್ತಾರೆ. ಮಾಡಲು ಮನಸ್ಸು ಬಿಡುತ್ತಿಲ್ಲ, ಧೈರ್ಯವೂ ಸಾಕಾಗುತ್ತಿಲ್ಲ, ಶಕ್ತಿಯೂ ಇಲ್ಲ ಅಂದಾಗ, ಅದನ್ನು ಸಹಿಸಿಕೊಳ್ಳೋಕು ಆಗದೇ ಇದ್ದಾಗ ಆ ಬಲಹೀನನ ಅಸ್ತ್ರವೇ ವ್ಯರ್ಥವಾಗಿರುತ್ತೆ.
ಹಾಗಾಗಿ ನಾವು ಈ ವ್ಯರ್ಥದಿಂದ ಮುಕ್ತರಾಗೋಣ. ಇದು ಲೌಕಿಕದ ಅತಿ ತಮೋಪ್ರಧಾನದ ಬುದ್ಧಿಯಾಗಿರುತ್ತೆ ಮತ್ತು ಬಲಹೀನತೆಯಾಗಿದೆ ಮತ್ತು ವಿಕಾರವಾಗಿದೆ. ವ್ಯರ್ಥವು ಒಂದು ದೊಡ್ಡ ವಿಕಾರವಾಗಿದೆ. ಹಾಗಾಗಿ ಇವೆಲ್ಲದರಿಂದ ಮುಕ್ತನಾದಾಗ ನಾನು ಯಾವಾಗ ನನ್ನ ಆತ್ಮ ಉನ್ನತಿಯ ಬಗ್ಗೆಯೇ ನಾನು ಚಿಂತಿಸುತ್ತೇನೆ, ಗಮನ ಹರಿಸುತ್ತೇನೆ, ಸತತ ಪ್ರಯತ್ನ ಮಾಡುತ್ತೇನೆ ಮತ್ತು ಪ್ರಾಮಾಣಿಕನಾಗಿರುತ್ತೇನೆ. ಆದರೆ ವ್ಯರ್ಥವೇ ನಮ್ಮ ಪವಿತ್ರತೆಯ ಶಕ್ತಿಯ ಲೀಕೇಜ್ ಪಾಯಿಂಟ್. ಎಷ್ಟು ವ್ಯರ್ಥದಲ್ಲಿ ಬರ್ತೇವೆ, ಎಷ್ಟು ಪರಚಿಂತನೆ ಪರನಿಂದನೆಯಲ್ಲಿ ಬರ್ತೇವೆ, ಅಷ್ಟು ನಾನು ಗಳಿಸಿಕೊಂಡಿರುವ ಪವಿತ್ರತೆಯ ಶಕ್ತಿ ಮತ್ತು ಯೋಗದ ಶಕ್ತಿ ಲೀಕೇಜ್ ಆಗುವಂಥ ಒಂದು ರಂಧ್ರವೇ ಈ ವ್ಯರ್ಥವಾಗಿದೆ. ಇದು ಆರಂಭದಲ್ಲಿ ಅಷ್ಟು ದೊಡ್ಡ ಪರಿಣಾಮವನ್ನು ನಮಗೆ ಮಾಡದೇ ಇದ್ದರೆ ಅಂತ್ಯದಲ್ಲಿ ತುಂಬ ನಷ್ಟವನ್ನು ಉಂಟು ಮಾಡುವಂತಹ ಏಕೈಕ ಬಹುದೊಡ್ಡ ಬಲಹೀನತೆ ಮತ್ತು ವಿಕಾರವಾಗಿರುತ್ತೆ. ಹಾಗಾಗಿ ಇದರ ಮೇಲೆ ನಾವು ಹೆಚ್ಚು ಗಮನವನ್ನು ಕೊಡೋಣ. ಸಾಧ್ಯವಾದಷ್ಟು ಪರಚಿಂತನೆ ಪರನಿಂದನೆಯ ಕಡೆಗೆ ಗಮನ ಕೊಡದೆ, ಇಲ್ಲ ಸಲ್ಲದ ಮಾತುಗಳನ್ನು ಆಡದೆ ಮತ್ತು ಕೇಳದೆ ಹೇಳದೆ ನನ್ನನ್ನು ನಾನು ಸ್ವ ಉನ್ನತಿಯ ಕಡೆಗೆ, ಆತ್ಮ ಸಾಧನೆಯ ಕಡೆಗೆ ನನ್ನ ಗಮನವನ್ನು ಹರಿಸಿ ನಾನು ಸಮರ್ಥನಾಗುತ್ತೇನೆ ಅಂತ ಬಾಬಾರವರಿಗೆ ಪ್ರತಿಜ್ಞೆಯನ್ನು ಮಾಡೋಣ. ವ್ಯರ್ಥ ಮುಕ್ತರಾಗೋಣ, ಧೈರ್ಯಶಾಲಿಗಳಾಗೋಣ. ನನ್ನ ಆತ್ಮೋನ್ನತೆಯ ಕಡೆಗೆ ಚಿಂತೆ ಮಾಡುವವನೇ ನಿಜವಾದ ಶಕ್ತಿಶಾಲಿ ಆತ್ಮನಾಗಿರುತ್ತಾನೆ. ಹಾಗಾಗಿ ನಾವೆಲ್ಲರೂ ಕೂಡ ಆ ಪವಿತ್ರತೆಯ, ವ್ಯರ್ಥ ಮುಕ್ತತೆಯ, ಸಮರ್ಥೆಯ ದೃಢ ಪ್ರತಿಜ್ಞೆಯನ್ನು ಮಾಡುತ್ತಾ ಈ ದಿನದಿಂದ ಈ ಅವ್ಯಕ್ತ ಮಾಸ ಮುಗಿಯುವುದರ ಒಳಗಾಗಿ ನಾನು ಕಟ್ಟುನಿಟ್ಟಾಗಿ ಈ ವ್ಯರ್ಥವನ್ನು ಗಮನಿಸಿ ಅದನ್ನು ಸ್ಟಾಪ್ ಮಾಡಿ ಮುಂದಿನ ವರ್ಷದಲ್ಲಿ ಸಂಪೂರ್ಣ ವ್ಯರ್ಥ ಮುಕ್ತನಾಗಲು ಪ್ರಾಮಾಣಿಕ ಪ್ರಯತ್ನ ಮಾಡಿ ಪವಿತ್ರ ಹೋಲಿ ಹಂಸನಾಗುತ್ತೇನೆ ಎನ್ನುವಂಥ ಒಂದು ವಿಶೇಷ ವಾಗ್ದಾನವನ್ನು ಬಾಬಾರವರಿಗೆ ನಾವೆಲ್ಲರೂ ಕೊಟ್ಟು ಪ್ರಾಮಾಣಿಕ ಪುರುಷಾರ್ಥವನ್ನು ಮುಂದುವರಿಸೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಅಚ್ಚಾ, ಓಂ ಶಾಂತಿ.